ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ, ವೈಷ್ಣವ್ನ ಮೇಲೆ ಪ್ರೀತಿ ಇರೋದ್ರಿಂದಾಗಿ ಕೀರ್ತಿ ಮಗದೊಮ್ಮೆ ನಾಟಕ ಮಾಡ್ತಿದ್ದಾಳ, ಲಕ್ಷ್ಮಿ ಬೆನ್ನಿಗೆ ಚೂರಿ ಹಾಕೋಕೆ ಮುಂದಾಗ್ತಿದ್ದಾಳ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತುಂಬ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾಳೆ, ಬಟ್ ಅಷ್ಟೇ ಇನ್ನೋಸೆಂಟ್ ಅವಳು ಅನ್ನೋದು ಅನುಮಾನ ಶುರುವಾಗಿದೆ. ಅದರಲ್ಲೂ ಸುಪ್ರೀತಾ ಅವ್ರಿಗಂತೂ ಕೀರ್ತಿಯ ಮೇಲೆ ಸಾಕಷ್ಟು ರೀತಿಯ ಅನುಮಾನ ದಟ್ಟವಾಗ್ತದೆ. ಅದೇ ಕಾರಣಕ್ಕೆ ಲಕ್ಷ್ಮಿ ಹತ್ರ ಈ ವಿಷಯ ಹೇಳಬೇಕು ಅಂತ ಅಂದ್ಕೊಂಡು ಸುಪ್ರೀತಾ ಟ್ರೈ ಮಾಡ್ತಾರೆ. ಬಟ್ ಅದರ ನಡುವೆ ಕಾರುಣ್ಯ ಅವರು ಸುಪ್ರೀತ್ ಅವ್ರಿಗೆ ಕಾಲ್ ಮಾಡಿ ಲಕ್ಷ್ಮಿನ ಕಳಿಸ್ಕೊಡ್ತೀಯ, ಯಾಕಂದರೆ ಇಲ್ಲಿ ಕೀರ್ತಿ ತುಂಬ ರಂಪ ಮಾಡ್ತಿದ್ದಾಳೆ, ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ತದೆ ಅಂತ. ಅದೇ ಕಾರಣಕ್ಕೆ ಲಕ್ಷ್ಮಿ ಮತ್ತು ಸುಪ್ರೀತಾ ಇಬ್ಬರು ಕೂಡ ಹೋಗ್ತಾರೆ. ಅಲ್ಲಿ ಕೀರ್ತಿ ರಂಪಾಟ ಜಾಸ್ತಿ ಆಗಿರತ್ತೆ. ಅಲ್ಲಿ ಕೀರ್ತಿ ಡೋರ್ ಕೂಡ ಓಪನ್ ಮಾಡ್ತಿಲ್ಲ. ಈ ಕಡೆ ಪ್ರೀತಿಯಿಂದ ಮಾತಾಡ್ಸಿದ್ರು ಕೂಡ ಅಲ್ಲ, ಕೀರ್ತಿ ಡೋರ್ ಓಪನ್ ಮಾಡ್ದೇ ಇದ್ದಾಗ ಲಕ್ಷ್ಮಿ ನೀನು ಬೊಂಬೆ ಅಲ್ವಾ, ನಾನು ಲಚ್ಚಿ, ನೀನು ಬೊಂಬೆ ಆಗಿದ್ರೆ ಡೋರ್ ಓಪನ್ ಮಾಡು ಅಂದಾಗ ಕೀರ್ತಿ ಓಪನ್ ಮಾಡ್ತಾರೆ. ತನಗಾಗಿರೋ ಬೇಜಾರನ್ನು ಕೂಡ ಹೇಳ್ತಾರೆ, ನೀನು ನನ್ನನ್ನು ಕಳಿಸ್ಬಿಟ್ಟೆ, ನೀನು ನನ್ನ ಜೊತೆ ಬರಲಿಲ್ಲ ಅಂತ. ಬಟ್ ಯಾಕೆ ಕಳಿಸ್ದೆ ಏನು ಅನ್ನೋದನ್ನು ತುಂಬ ಪ್ರೀತಿಯಿಂದ ಒಂದು ಮಗುಗೆ ಹೇಗೆ ಅರ್ಥ ಮಾಡಿಸ್ತಾರೋ ಹಾಗೆ ಕೀರ್ತಿಗೆ ಲಕ್ಷ್ಮಿ ಅರ್ಥ ಮಾಡಿಸ್ತಾರೆ. ನಿನ್ಗೆಲ್ಲೂ ಹೋಗ್ಕೂಡ್ದು, ನಾನು ನಿನ್ನ ಜೊತೆಲೇ ಇರ್ತೀನಿ, ನಾನು ಕೂಡ ನಿನ್ನ ಜೊತೆನೇ ಬರ್ತೀನಿ ಅಂತ ಹೇಳಿ ಹಠ ಮಾಡ್ತಿರ್ತಾರೆ. ಈ ಕಡೆ ಕೀರ್ತಿ ಜೊತೆಗೆ ಇಲ್ಲಿ ಸುಪ್ರೀತ್ ಅವ್ರಿಗೆ ಕೀರ್ತಿಯ ಒಂದು ಈ ನಡವಳಿಕೆ ಜೊತೆಗೆ ಆ ಒಂದು ರೂಮನ್ನು ಮೆಸ್ಸಪ್ ಮಾಡಿರೋ ರೀತಿ ಎಲ್ಲವನ್ನ ಕೂಡ ನೋಡಿದ್ದೆ ಕೀರ್ತಿ ಬಗ್ಗೆ ತನಗೆ ಇರುವ ಅನುಮಾನ ದಟ್ಟವಾಗ್ತದೆ, ಆಕೆಗೆ ಇರೋ ಅನುಮಾನ ದಟ್ಟವಾಗ್ತದೆ. Because ಒಂದು ಮಗು ಒಂದು ಚೆಲ್ಲಾಪಿಲ್ಲಿ ಮಾಡಿರೋ ಹಾಗೆ ರೂಮ್ ಇರಲಿಲ್ಲ. ಕೀರ್ತಿ ಮೊದಲು ಹೇಗೆ ಹಠ ಮಾಡಿದರೆ ಕೋಪ ಬಂದರೆ ಮಾಡ್ತಾ ಇದ್ಲು, ಅದು ಹಾಗೆ ಕಾಣಿಸ್ಕೊತಾ ಇದೆ. ಅದನ್ನು ನೋಡಿದ್ದೆ ಸುಪ್ರೀತ್ ಅವ್ರಿಗೆ ಹಾಗೆ ಫೀಲ್ ಆಗ್ತಿದೆ. ಅದರ ನಡುವೆ ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಕೀರ್ತಿ ಹೋಗೋದು ಕೂಡ ಇಲ್ಲಿ ಸುಪ್ರೀತ್ ಅವ್ರಿಗೆ ಅನುಮಾನ ದಟ್ಟವಾಗುವ ಹಾಗೆ ಮಾಡ್ತದೆ. ಈ ಕಡೆ ಲಕ್ಷ್ಮಿ ಕೀರ್ತಿನ ತುಂಬ ಪೂಸಿ ಮಾಡ್ತಿದ್ದಾರೆ. ಊಟ ಮಾಡು ಅಂದಾಗ ನೀನು ಊಟ ಮಾಡಿಸಿದ್ರೆ ಮಾತ್ರ ನಾನು ಊಟ ಮಾಡೋದು ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಲಕ್ಷ್ಮಿನೇ ಕೀರ್ತಿಗೆ ಊಟ ಮಾಡಿಸ್ತಿದ್ದಾಳೆ. ತದನಂತರ ಅದೇ ಒಂದು ಸಮಯಕ್ಕೆ ಈ ಕಡೆ ವೈಷ್ಣವ್ ಕೂಡ ಲಕ್ಷ್ಮಿಗೋಸ್ಕರ ಒಂದು ಸರ್ಪ್ರೈಸನ್ನು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಲಕ್ಷ್ಮಿಗೆ ಕಾಲ್ ಮಾಡ್ತಿದ್ದಂತೆ ಕಾಲ್ ಬರ್ತಿದೆ ಅನ್ನೋ ವಿಷಯನ ಸುಪ್ರೀತ್ ಅವರು ತಿಳಿಸಿದಾಗ ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿ ಲಕ್ಷ್ಮಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಈ ಕಡೆ ಕಾರುಣ್ಯ ಅವರೇ ಕೀರ್ತಿಗೆ ಊಟ ಮಾಡಿಸ್ತಿದ್ದಾರೆ. ಇದೆಲ್ಲದರ ನಡುವೆ ವೈಷ್ಣವ್ ಲಕ್ಷ್ಮಿಗೆ ಎಲ್ಲಿದ್ದೀರಾ, ನಾನು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ ಬಂದ್ಬಿಡಿ ಅಂತ ಹೇಳಿದಾಗ ಹೀಗೆ ಹೋಗೋದು ಅಂತ ಲಕ್ಷ್ಮಿ ಗೊತ್ತಾಗ್ತಿಲ್ಲ. Because ಕೀರ್ತಿ ಇಲ್ಲಿ ಹಠ ಮಾಡ್ತಿದ್ದಾರೆ, ಹಠಕ್ಕೆ ಬಿದ್ದಿದ್ದಾರೆ. ಕೀರ್ತಿ ಮುಂದೆ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ಕೀರ್ತಿ ಅಂತೂ ಹೋಗೋದಕ್ಕೆ ಬಿಡೋದೇ ಇಲ್ಲ. ಹಾಗಾಗಿ ಯೋಚನೆ ಮಾಡಿದಾಗ ಇಲ್ಲಿ ಸುಪ್ರೀತ್ ಅವರು ಯಾಕೆ ಕಾಲ್ ಮಾಡಿದ್ದ ಅಂದಾಗ ಅವ್ರೇನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾರಂತೆ ಅಂದಾಗ ಹೋಗು ನೀನು ಅಂದಾಗ ಇಲ್ಲಿ ಕೀರ್ತಿಯವ್ರನ್ನ ಈ ರೀತಿ ಬಿಟ್ಟು ಅಂದಾಗ ಹೋಗಲೇಬೇಕಾಗತ್ತೆ ಲಕ್ಷ್ಮಿ, ಯಾಕಂದರೆ ಇದು ನಿನ್ನ ಬದುಕು, ನಿನ್ನ ಬದುಕು ನಿನ್ನ ಕಣ್ಣಿಗೆ ನೀನು ಫಸ್ಟ್ ಪ್ರಿಫರೆನ್ಸ್ನ ಕೊಡಬೇಕಾಗತ್ತೆ ಅಂತಾರೆ. ಈ ಕಡೆ ಕಾರುಣ್ಯವ್ರು ಕೂಡ ಬಂದಿದ್ದೆ, ಹೋಗು ಲಕ್ಷ್ಮಿ, ಕೀರ್ತಿ ಹೇಗೂ ಊಟ ಮಾಡಿದಾಳೆ, ನಾನು ಅವಳನ್ನ ನೋಡ್ಕೋತೀನಿ ಅಂದಾಗ ಸರಿ ಆಯಿತು ಅಂತ ಇನ್ನೇನೋ ಹೊರಡಬೇಕು. ಅಷ್ಟರಲ್ಲಿ ಕೀರ್ತಿ ಮತ್ತೆ ಬರ್ತಾಳೆ. ಎಲ್ಲಿ ಹೋಗ್ತಿದ್ಯಾ ಲಕ್ಷ್ಮಿ ನೀನು? ನಾನು ನಿನ್ನ ಜೊತೆನೇ ಬರ್ತೀನಿ ಅಂತಿದ್ರೆ ಹೋಗಿ ಒಂದು ನಿಮಿಷ ಬಂದ್ಬಿಡ್ತಾಳೆ ಲಕ್ಷ್ಮಿ ಅಂತ ಹೇಳ್ತಿದ್ರೆ ಇಲ್ಲ ಇಲ್ಲ ಅದು ಸಾಧ್ಯನೇ ಇಲ್ಲ ಅಂತ ಹಠಕ್ಕೆ ಕುತ್ಕೊಂಡ್ಬಿಡ್ತಾಳೆ ಕೀರ್ತಿ. ಹಾಗಾಗಿ ಇಲ್ಲಿ ಲಕ್ಷ್ಮಿ ನಾನು ಕೂಡ ಇಲ್ಲೇ ಇರ್ತೀನಿ ಅಂದಾಗ ಖುಷಿ ಆಗ್ಬಿಡುತ್ತೆ ಕೀರ್ತಿಗೆ. ಹಾಗಾಗಿ ಸರಿ ಆಯಿತು, ನೀನು ಇಲ್ಲೇ ಇರ್ತೀಯ ಅಲ್ವಾ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಕೀರ್ತಿನ ಮಲಗಿಸ್ತೀನಿ ಅಂದಾಗ ಸರಿ ಆಯಿತು, ಹಾಡು ಹೇಳಿ ನನ್ನ ಮಲಗಿಸು ಆಯಿತಾ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಕೀರ್ತಿಗೋಸ್ಕರ ಲಕ್ಷ್ಮಿ ಹಾಡು ಹೇಳ್ತಾರೆ. ನಂತರ ಹಾಡು ಹೇಳಿ ಜೋಗುಳ ಹಾಡಿ ಲಕ್ಷ್ಮಿ ಕೀರ್ತಿನ ಮಲಗಿಸಿದ ನಂತರ ವೈಷ್ಣವ್ ಸರ್ಪ್ರೈಸ್ ಕಡೆ ಹೋಗ್ತಿದ್ದಾರೆ ಲಕ್ಷ್ಮಿ. ಆ ಕಡೆ ವೈಷ್ಣವ್ ಕಾದು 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 ಮ್ಯೂಸಿಷಿಯನ್ಸ್ ಎಲ್ಲ ಮಲ್ಕೊಂಡೇ ಬಿಟ್ಟಿದ್ದಾರೆ, ಯಾಕಂದರೆ ಮ್ಯೂಸಿಷಿಯನ್ಸ್ನ ಕೂಡ ವೈಷ್ಣವ್ ಕರ್ತಿದ್ದಾನೆ. ನಂತರ ಲಕ್ಷ್ಮಿ ಬಂದು ಸರ್ಪ್ರೈಸ್ನ ನೋಡಿ ಒಂದು ರೀತಿ ಖುಷಿ ಆಗುತ್ತೆ. ಏನಿದೆಲ್ಲ ಅಂದಾಗ ನಿಮಗೋಸ್ಕರ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೆ ಅಂದಾಗ ಅಯ್ಯೋ ಸಾರಿ, ನನಗಿದು ಗೊತ್ತೇ ಇರಲಿಲ್ಲ, ನಾನು ಏನೋ ಸುಮ್ಮನೆ ಅಂತ ಅಂದ್ಕೊಂಡು ತಡ ಮಾಡಿಬಿಟ್ಟೆ ಅಂದಾಗ ಪರವಾಗಿಲ್ಲ ಬಿಡಿ, ನಾನು ನಿಮಗೆ ಹರ್ಟ್ ಮಾಡಿದೆ ಅಲ್ವಾ, ಅದಕ್ಕೋಸ್ಕರ ಸಾರಿ ಕೇಳೋದಕ್ಕೆ ಅಂದಾಗ ನಾನು ನಿಮ್ಮ ಹತ್ರ ನಿಜವಾಗ್ಲೂ ಸಾರಿ ಕೇಳಬೇಕು ಅಂತ ಹೇಳಿ ಬಸ್ಗೆ ಹೊಡಿತಿದ್ದಾರೆ ಈ ಕಡೆಗೆ ಲಕ್ಷ್ಮಿ. ಅಯ್ಯೋ ಏನ್ರಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾಡಬೇಕು ಸಾಂಗ್ಗೆ, ಅದಕ್ಕೆ ಮ್ಯೂಸಿಷಿಯನ್ಸ್ನ ಕರೆದಿದ್ದು, ಅವ್ರು ಮಲ್ಕೊಂಡ್ಬಿಟ್ಟಿದ್ದಾರೆ, ಎಬ್ಬಿಸ್ತೀನಿ ರೀ ಅಂದಾಗ ಬೇಡ ಪರವಾಗಿಲ್ಲ, ಅವ್ರನ್ನ ಯಾಕೆ ಎಬ್ಬಿಸ್ತೀರಾ, ಪಾಪ ಸುಮ್ಮನೆ ಮಲ್ಕೊಂಡಿದ್ದಾರೆ ಬಿಡಿ ಅಂತ ಹೇಳಿದಾಗ ಮ್ಯೂಸಿಕ್ ಅಂದಾಗ ನಾನೇ ಮಾಡ್ತೀನಿ ಅಂತ ಹೇಳಿ ಹಾಗೆ ಲೈಟ್ ಮ್ಯೂಸಿಕ್ನ ಈ ಕಡೆ ನುಡಿಸ್ತಾ ವಯೋಲಿನ್ ರೀತಿ ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ತದನಂತರ ಆ ಕಡೆ ಕಾವೇರಿಯವರ ಕತೆ ಹೇಳೋಕೆ ಆಗ್ತಿಲ್ಲ, ಯಾವ ಡಾನ್ ಹತ್ರ ಹೋಗೋದಿಲ್ಲ ಅಂತ ಕಾವೇರಿ ಹೇಳಿದ್ರು. ಈಗ ಅದೇ ಡಾನ್ ಮುಂದೆ ಕಾವೇರಿ ನಿಂತ್ಕೊಂಡಿದ್ದಾರೆ. ಆ ಕಾವೇರಿ ಆಟ ಟೋಪಕ್ಕೆ ಬ್ರೇಕ್ ಹಾಕೋಕೆ ಡಾನ್ ಬಂದಿದ್ದಾರೆ ಅನ್ಬೋದು. ಆ ಡಾನ್ ಏನು ಕಡಿಮೆ ಇಲ್ಲ. ಇಲ್ಲಿ ಕಾವೇರಿಯವರು ಹೇಗೆ ಸೊಸೆನ ಕೊಲ್ಲೋಕೆ ಹೋಗಿ ಕೀರ್ತಿನ ಬೆಟ್ಟದ ಮೇಲಿಂದ ತಳ್ಳಿ 7 ವರ್ಷ ಸಜೆಯಾಗಿ ಬಂದಿದ್ದಾರೋ ಅದೇ ರೀತಿ ಆಕೆ ಕೂಡ ಕಾಟ ಕೊಡ್ತಿರೋ ಅತ್ತೆನ ಕೊಂದು ಅಲ್ಲಿಗೆ ಬಂದಿದ್ದಾರೆ. ಅದೇ ಕಾರಣಕ್ಕೆ ಯಾರು ಅನ್ಕೊಂಡಿದ್ಯಾ ನಾನು ಚಿನ್ನಿ ಚೆನ್ನಮ್ಮ ಅಂತ, ನಿನ್ನ ಹೆಸರೇನು ಅಂದಾಗ ಕಾವೇರಿ ಕಶ್ಯಪ್ ಅಂತ ಹೇಳಿ ಕಾವೇರಿ ಹೋಗೋಕೆ ನೋಡಿದ್ರೆ ಆ ಚೆನ್ನಮ್ಮ ಬಂದಿದ್ದೆ ಕಾವೇರಿ ಹತ್ರ, ನಾನು ನೀನು ಫ್ರೆಂಡ್ಸ್ ಆಯ್ತಾ, ನೀನು ಫ್ರೆಂಡ್ ಮಾಡ್ಕೋಬೇಕು ಅಂತ ಅಷ್ಟೆಲ್ಲ ಕರೆದ್ರು ಕೂಡ ಬರಲಿಲ್ವಲ್ಲ, ಈ ರೀತಿ ನಿನ್ನ ಕರೆಸ್ಕೋಬೇಕಾಯ್ತಾ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಫ್ರೆಂಡ್ ಅಂತ ಹೇಳಿ ಕೈ ಕೊಟ್ಟಾಗ ನಿನ್ನಂಥವ್ರಿಗೆಲ್ಲ ನಾನು ಕೈ ಕೊಡಬೇಕಾ ಅಂತ ಹೇಳಿ ಅಸಹ್ಯ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಕೈ ಕೊಡಲೇಬೇಕಾಗತ್ತೆ. ಕೈ ಕೊಡ್ತಿದ್ದಾಗ ಕೈ ಹಿಡ್ಕೊಂಡು ನುಲುಚ್ಬಿಡ್ತಾರೆ ಚೆನ್ನಮ್ಮ. ಈ ಕಡೆ ಕಿಟಾನ್ ಅಂತ ಕಿರ್ಚ್ಕೋತಿದ್ದಾರೆ ಕಾವೇರಿಯವರು, ನನಗೆ ಆಟ ಟೋಪ ತೋರಿಸ್ತೀಯ, ಕೊಪ್ಪು ತೋರಿಸ್ತೀಯ, ಅಹಂಕಾರ ತೋರಿಸ್ತೀಯ, ಸೊಸೆನ ಕೊಲ್ಲೋಕೆ ಹೋಗಿ ಒಂದು ಅಮಾಯಕ ಹುಡುಗಿನ ಬೆಟ್ಟದ ಮೇಲಿಂದ ತಳ್ಳಿ ಬಂದಿರೋ ನಿನಗೆ ಇಷ್ಟು ಕೊಬ್ಬಿ ಇರಬೇಕಾದ್ರೆ ನನ್ನ ಅತ್ತೆನ ಕಾಟ ಕೊಡ್ತಿರೋ ಅತ್ತೆನ ಕೊಂದು ಬಂದಿರೋಳು ನಾನು, ನನಗೆ ಎಷ್ಟು ಇರಬೇಕು? ನನ್ನ ಹತ್ರ ಏನೇ ಇದ್ರೂ ತಲೆ ತಗ್ಗಿಸ್ಬೇಕು. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಜುಂಬ ಎಲ್ಲ ತೋರಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ನೀನು ಏನು ಎಂತು ಎಲ್ಲ ಕೂಡ ಗೊತ್ತಿದೆ ನನಗೆ ಅಂತ ಹೇಳಿದಾಗ ಈ ಕಡೆ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನನ್ನ ಇಡೀ ಬಂಡವಾಳ ಹಿಸ್ಟ್ರಿನೇ ಬಿಚ್ಚಿಡ್ತದಾಳಲ್ಲ, ಇವಳಿಗೆ ಹೇಗೆ ಗೊತ್ತು ಅಂತ. ನಂತರ ಕಾವೇರಿ ಹೋಗ್ಬೇಕಾದ್ರೆ ಗೋಲಿನ ಹಾಕಿ ಬೀಳಿಸ್ತಾರೆ. ಕಾವೇರಿ ಸೊಂಟ ಮುರಿಯತ್ತ. ತದನಂತರ ಎಚ್ಚೆತ್ತಂತಹ ಕಾವೇರಿಯವರು ಪೊಲೀಸರು ಬರ್ತಿದ್ದಾಗೆ ಹೋಗ್ತಾ ಇದ್ರೆ, ನೋಡ್ತಾ ಇರು, ಸೊಸೆಗೆ ಕಾಟ ಕೊಡೋರ್ನ ಯಾವುದೇ ಕಾರಣಕ್ಕೂ ಕೂಡ ಅಂತ ಅತ್ತೆದನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ಆ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ವೈಷ್ಣವ ಹೊರಗಡೆ ಹೋಗ್ತಿದ್ದಾರೆ. ಈ ಕಡೆ ಕೀರ್ತಿ ಹೇಗಾದರೂ ಮಾಡಿ ಅವನ ಹತ್ರ ಸಾರಿ ಕೇಳಬೇಕು ಅಂತ ಅಂದ್ಕೊಂಡಿದ್ದಾಳೆ. ಹಾಗಾಗಿ ವೈಷ್ಣವ್ ಹತ್ರ ಓಡ್ ಬರ್ತಾಳೆ. ವೈಷ್ಣವ್ ಜೊತೆ ಮಾತಾಡಬೇಕು ಅಂದರೆ ವೈಷ್ಣವ್ ನಿನ್ನೆ ಆಗಿರೋದೇ ಸಾಕಾಗಿದೆ, ನಿನ್ನೆ ನಾನು ಏನೂ ಕೂಡ ಮಾತಾಡೋದಿಲ್ಲ ಅಂತ ಹೇಳಿ ಫೋನಲ್ಲಿ ಮಾತಾಡ್ತಾ ಇದ್ರೆ ಈ ಕಡೆ ಕೀರ್ತಿ ತುಂಬ ಪರಿಪರಿಯಾಗಿ ಕೇಳ್ಕೊತಾಳೆ. ಬಟ್ ವೈಷ್ಣವ್ ಅವಕಾಶ ಕೊಡಲ್ಲ. ಹಾಗಾಗಿ ವೈಷ್ಣವ್ಗೆ ಗೊತ್ತಾಗದಿರೋ ರೀತಿ ಕಾರ್ ಬ್ಯಾಕ್ ಸೀಟಲ್ಲಿ ಕುತ್ಕೊಂಡ್ಬಿಡ್ತಾಳೆ. ಈ ಕಡೆ ಡಿಕ್ಕಿಯಲ್ಲಿ ಕುತ್ಕೋತಿದ್ದಾಗ ಈ ಕಡೆ ವೈಷ್ಣವ್ಗೆ ಗೊತ್ತಿಲ್ಲ ಕೀರ್ತಿ ಅದೇ ಕಾರಲ್ಲಿದ್ದಾಳೆ, ಓಡಿಸ್ಕೊಂಡು ಹೋಗೇ ಬಿಡ್ತಾರೆ. ಆ ಕಡೆ ಲಕ್ಷ್ಮಿ ಹತ್ರ ಸುಪ್ರೀತಾ ಬಂದಿದ್ದೆ. ನಿಜವಾಗ್ಲೂ ಲಕ್ಷ್ಮಿ, ನನಗೆ ಕೀರ್ತಿ ನಡವಳಿಕೆ ಮೇಲೆ ಅನುಮಾನ ಬರ್ತದೆ. ನಿಜವಾಗ್ಲೂ ಅವಳಿಗೆ ಪ್ರಜ್ಞೆ ಇಲ್ವಾ? ಅಳಿಯದು ಯಾವುದು ನೆನಪಿಲ್ವಾ? ಅಥವಾ ಒಂದು ಪಕ್ಷ ಎಲ್ಲ ಕೂಡ ನೆನಪಿದ್ದು ಅವಳು ಆ ರೀತಿ ನಾಟಕ ಮಾಡ್ತಿದ್ದಾಳೆ? ನನಗೆ ಯಾಕೋ ಅವಳು ನಾಟಕ ಮಾಡ್ತಿದ್ದಾಳೆ ಅಂತಾನೆ ಅನ್ನಿಸ್ತಿದೆ ಅಂದಾಗ ನಿಮ್ಗೆ ಯಾಕೆ ಆ ರೀತಿ ಅನ್ನಿಸ್ತು ಅಂತ ಲಕ್ಷ್ಮಿ ಕೇಳಿದಾಗ ಒಂದಷ್ಟು ಅನುಮಾನದ ವಿಷಯವನ್ನ ಸುಪ್ರೀತಾ ಹೇಳ್ತಾರೆ. ಅವಳು ಆಟಿಟ್ಯೂಡ್ ತೋರಿಸಿ ಕಾರ್ ಮೇಲೆ ಕುತ್ಕೊಂಡಿದ್ದು, ಅವಳು ರೂಮ್ ಎಸ್ಕೇಪ್ ಆಗಿದ್ದು ಎಲ್ಲವನ್ನ ಕೂಡ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೂ ಒಂದು ಕ್ಷಣ ತಲ್ಲಣ ಹುಟ್ಟಿಸುತ್ತೆ. ತದನಂತರ ಅವರು ಕೀರ್ತಿನೇ ಆಗಿರೋದ್ರಿಂದ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವ್ರಿಗೆ ಆ ರೀತಿ ಬಿಹೇವ್ ಮಾಡ್ತಿರಬಹುದಲ್ವಾ, ಕೆಲವೊಂದು ಅವ್ರಿಗೆ ಗೊತ್ತಿಲ್ಲದಾಗೆ ಬರ್ತಿರಬಹುದಲ್ವಾ ಅಂತ ಅನ್ಕೋತಿದ್ದಾಳೆ ಹೊರತು ಕೀರ್ತಿ ಮೇಲೆ ಅವು ಸುಪ್ರೀತಾ ಪಟ್ಟಿರುವಷ್ಟು ಅನುಮಾನ ಪಡ್ತಾ ಇಲ್ಲ. ಈ ಕಡೆ ವೈಷ್ಣವ್ ಹೋಗಿರೋ ಜಾಗಕ್ಕೆ ಕೀರ್ತಿ ಹೋಗಿದ್ದಾಳೆ. ಹಾಗಿದ್ರೆ ಕೀರ್ತಿ ನಿಜ ಮುಖ ದರ್ಶನ, ತನ್ನ ನಿಜವಾದ ರೂಪವನ್ನ ರಿವೀಲ್ ಮಾಡ್ತಾಳ ಕೀರ್ತಿ ಅನ್ನೋದನ್ನ ಕಾದ್ ನೋಡ್ಬೇಕು.